ಕಾಣ್ತೈತಾ ಕರೆಕ್ಟಾಗಿ? ಹಾಂ, first starting vlogging start ಮಾಡಿದ್ದೀನಿ.
Congratulation brother.
Mic ಇಲ್ಲ ಐತೆ.
ಕರೆಕ್ಟಾಗಿ ಸಿಗುತ್ತಲ್ಲ ಈಗ ಮೈಕು?
ಹ್ಞೂ, ಇದು ಸ್ಟ್ರೈಟ್ ನೋಡು.
ಏಯ್, ಸ್ಟ್ರೈಟ್ ಮಾಡ್ಕೊತ್ತು.
ಇಷ್ಟೇ ಇರೋದು.
ಏನು ಶಾರ್ಟ್ ಏನು ಕಾಣಿಸ್ತಾನೆ ಇಲ್ಲ ಅಲ್ಲಿ ಹೋಗಿ.
No comments, no comments.
ಇಲ್ಲ ಸರ್. ಕಾಣಿಸ್ತೈತೆ ನಡಿ.
ಎಷ್ಟು ಇಷ್ಟು ಕಾಣುತ್ತಾ?
ಹಾಂ, ಗಾಡಿ ನಾರ್ಮಲಾಗಿ ಕುತ್ಕೋ ಗಾಡಿ. ಹಾಂ, ನಡಿ ತಿರ್ಗ್ಸು. Moto Vlogger.
ಏ, ಆ ಮೋಟೋ Vlogger ಒಂದು ಚೂರು ಕರೆಕ್ಟಾಗಿ ಬರ್ತಿಲ್ಲ ಅದು.
ಆಯ್ತು, ಆಮೇಲೆ
ನೋಡಿದ್ರೆ ಯಾವಾಗ ಬರುತ್ತ? ಹಾಂ, ನೋಡಿ, ಕರೆಕ್ಟಾಗಿ ಬರ್ತೈತಾ? ಪಕ್ಕ ಇಲ್ಲಿವರೆಗೆ ಬರ್ತದ?
ಇಲ್ಲ.
ಇಷ್ಟ.
ಹಿಂಗೆ ಹೋದ್ರೆ ವೈಟ್ ಬರಲ್ಲ ವಿಡಿಯೋ, ಇಷ್ಟೇ ಕಟ್ಟಾಗುತ್ತೆ.
ಯಾವಾಗ ಚೆನ್ನಾಗಿ ಬರುತ್ತಾ ಇದು ಅಲ್ವಾ? ಗಾಳಿ ಸೌಂಡ್ ಜಾಸ್ತಿ ಬರುತ್ತೆ. ಏನು ಮಾಡೋದು ಶಿವ, ಬಂದೇ ಬರುತ್ತೆ. ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ. ಆ ಶಿವನೇ, ಹೆಂಗ್ ಹೋಗೋಣ? ಸ್ಟ್ರೈಟ್ ಹೋಗೋಣ ಇಲ್ಲ ಇಲ್ಲೇ ರೈಟ್ ಹೋಗೋಣ bro?
ರೈಟೇ ನಡಿ.
A few moments later.
ಯಾವಾಗಿಂದ ಸ್ಟಾರ್ಟ್ ಮಾಡಬೇಕು ಈ ವ್ಲಾಗಿಂಗ್ನ? ಅದು ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರ್ಬೇಕಲ್ವಾ?
ಹಾಂ
ಪರ್ಫೆಕ್ಟಾಗಿ ಬರಬೇಕು ಅದು.
ಬಾಯಿ ಬ್ಲಾಕ್ ಕರೆಕ್ಟಾಗಿ ಬರ್ತೈತೆ.
ಅದು ಗಾಳಿದು.
ವಾಯ್ಸು ಇನ್ನೊಂದು ಹಾಕ್ಬೇಕು.
ಹ್ಞೂ, ಅದ್ರದ್ದೇ.
ಅದು ಏರು ಇಲ್ಲಿ ಫ್ಲೋ ಆಗಿ ಬಿಡಲ್ಲ ಅದು ಇಲ್ಲಿ. ಸ್ವಲ್ಪ ತಡೆಯುತ್ತೆ ಅದು. ಅದಕ್ಕೆ ಅವನ್ನೆಲ್ಲ ಕೊಡೋದು.
ಏನಾಗುತ್ತ ನೋಡೋಣ, ಅದನ್ನ ಹಾಕಿ ನೋಡ್ತೀನಿ.
ಇಲ್ಲ, ನಾರ್ಮಲ್ ವಿಡಿಯೋ ಮಾಡ್ಕೊಂಡು ಎಡಿಟ್ ಮಾಡ್ಕೊಬೇಕಷ್ಟೇ.
ಹಂಗಾದ್ರೆ ಚೆನ್ನಾಗಿರಲ್ಲ.
ಇಲ್ಲ ಕಣ, ಹಿಂಗೆ ನಾರ್ಮಲ್ ವಿಡಿಯೋಗಳು ಬರ್ತಾವಲ್ಲ, ಆ ಥರ ಮಾಡ್ಕೊಬೋದಷ್ಟೇ.
ಇದನ್ನು ಮಾಡ್ಬೋದು.
ವಿಡಿಯೋ ಎಲ್ಲ ಬರ್ತೈತೆ, ಪ್ರಾಬ್ಲಮ್ ಇಲ್ಲ.
ಇದಕ್ಕೆ ಇದು ಮೈಕ್ದು ವಾಯ್ಸ್ಗೆ ಸ್ವಲ್ಪ ಚೇಂಜ್ ಮಾಡ್ಬೇಕು. ಅದೇ ಒಂಥರ ಇದು
ಆದ್ರೆ ಅದು ಅಷ್ಟ್ರಾಗೆ ಕಟ್ಕೊಳ್ಳುತ್ತಲ್ಲ, ಸರಿ ಆಗುತ್ತೆ.
ಸ್ಪಂಜ್ ಬರುತ್ತೆ ನೋಡಿದ್ಯಾ?
ಹಾ
ಒಂಥರ ಸ್ಪಂಜ್ ತರ ಕೂದ್ಲು ಕೂದ್ಲು ಆ ತರದ್ದು ಒಂದ್ ಬರುತ್ತೆ.
ಹಾ.
ಅದ್ ಹಾಕೊಂಡು
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಸ್ವಲ್ಪ ಗಾಳಿದು ಇದು ತಡೀತದೆ. ಅವಾಗ ಒಂದ್ ಸ್ವಲ್ಪ ವಾಯ್ಸ್ ಕ್ಲಿಯರ್ ಆಗಿ ಕೇಳಿಸುತ್ತೆ. ಅಲ್ಲಿವರೆಗೂ ನಾವು ಏನೇ ಮಾಡಿದ್ರು ಗಾಳಿ ಸೌಂಡ್ ಮಾತ್ರ ಜಾಸ್ತಿ. ಆಮೇಲೆ ಕುರುಕ್ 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 ಅಂತದೆ.
ಹೇಗ್ ಬರ್ತೈತೋ ಗೊತ್ತಿಲ್ಲ. ಇನ್ನೊಂದು ಫೋನ್ ಬೇಕೇ ಬೇಕು ಬ್ರೋ. ದಯಣ್ಣ, ಫೋನ್. ಇವಾಗ ಫೋನ್ ಬಂತಂದ್ರೆ ಎಮರ್ಜೆನ್ಸಿ ಸಡನ್ ಆಗಿ ಏನ್ ಮಾಡೋದು? ಆ?
ಮೋಟೋ ವ್ಲಾಗಿಂಗಿಗೆ ಒಂದು ಫೋನ್ ಇಟ್ಕೊಬೇಕು.
ಓ, ಅದಕ್ಕೆ ನೀನ್ ಒನ್ ಪ್ಲಸ್ ಫೋನ್ ಕೊಡು ಅಂತ ಹೇಳ್ತಿರೋದು.
ಇಲ್ಲ, ಏನಮ್ಮ ಕೆಲ್ಸದಂತೆ ಡಾಕ್ಯುಮೆಂಟ್.
Sorry, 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 sorry.
ಅದು.
ಆಯ್ತು, ಐಫೋನ್ ಕೊಡು ಹೋಗ್ಲಿ.
ಆ ಫೋನ್ಗೆ ಏನ್ ಮಾಡೋಣ? ಯಾರು ಫೋನ್ ಮಾಡಿದ್ರೆ?
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಏ, ನೀನ್ ಎಲ್ಲಾದ್ರಲ್ಲೂ ಡಾಕ್ಯುಮೆಂಟ್ ನಾನೇನ್ ಡಿಲೀಟ್ ಮಾಡಲ್ವಲ್ಲ.
ಏ, ಈಗ ಏನಾದ್ರು ಅಪ್ಲೋಡ್ ಮಾಡ್ಬೇಕಾದ್ರೆ ನೀನ್ ಎಲ್ಲಿ ಬಿದ್ದಿರ್ತೀಯ ಬೋಸ್ ಹುಡುಕಿ, ನಾನು ಎಲ್ಲಿ ಬರ್ತೀನಿ?
ಆಹಾ, ಮೀನ್ಸ್ ಅಂದ್ರೆ ನಾವೆಲ್ಲ ಒಟ್ಟಿಗೆ ಇರ್ತೀವಲ್ಲ.
ಆ ಟೈಮಲ್ಲಿ ನಾರ್ಮಲ್ ಆಗಿ ವಿಡಿಯೋ ಮಾಡ್ಕೊಳಕ್ ಎತ್ಕೋ.
ಅವಾಗ ಐಫೋನ್ ಕೊಡು ಅಂತ ಹೇಳ್ತಿರೋದು.
ಸರ್, ಅವಾಗ ಫೋನ್ ಬರಲ್ವಾ?
ಫೋನ್ ಇದಕ್ಕೆ ಮಾಡ್ಕೋ.
ಏ, ಹೋಗೋ ಬೋಸ್ ಹುಡುಕಿ, ಫೋನ್ ಪೇ ಗೀನ್ ಪೇ.
ಕರೆಕ್ಟ್.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಎಲ್ಲ ತೆಗಿಬೇಕು ಅಷ್ಟೇನೆ, ಎಗ್ರಿಕ್ಬೇಕು ಅಷ್ಟೇ ನಿನಗೆ.
ಈಗ ಎರಡರಲ್ಲೇ ಮಾಡ್ಕೊಂಡು ಒಂದ್ ಫೋನ್ ಕೊಡು ಅಂತಾನು ಹೇಳ್ತಿದ್ದೆ ಇವಾಗ. ಎಲ್ಲ ಕದಪ್ಪ ಸ್ಟಾಪ್.
ಅಲ್ಲೇ ಹಾಕ ಮಾತಾಡ್ರನೇಲೆ.
ಬಿಸಿಲು ಬ್ರೋ.
ನೀನು ಹೋಯ್ತಿಯಲ್ಲ.
ಎಲ್ಗೋಗ್ಲಿ?
ಏ, ಇಲ್ಲ, ಅವ್ರ ಅಂಗಡಿ ಮುಂದೆ ಹಾಕು, ಹೊಡಿತಾರೆ ನಿನ್ಗೆ.
ಯಾರು? ಅಷ್ಟೇ ಅವ್ರನ್ನ.